ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಬಾಳಲ್ಲಿ ಮತ್ತೆ ಬಿರುಗಾಳಿ ಎದ್ದಿದೆ.
ಯಾಕೋ ಈ ಚಿತ್ರರಂಗದ ಸುದ್ದಿಗಳು ಚಿತ್ರಗಳಿಗಿಂತ ಬೇರೆದೇ ಜಾಸ್ತಿ ಆಗ್ತಾ ಇದೆ. ನಾನು ಈ ಪ್ರಕರಣಕ್ಕೆ ಅಂತ ಹೇಳ್ತಿಲ್ಲ, ಜನರಲಿ ಹೇಳ್ತಾ ಇದ್ದೀನಿ. ಈ ಥರದ್ದು ಯಾಕೋ ಇದೇ ಥರ ಆಗ್ತಾ ಇದೆ ಮೇಲೆ ಕೆಳಗೆ ಅನ್ನೋ ಕಾರಣಕ್ಕಷ್ಟೇ.
ಓಕೆ.
ಸಮಾಜದಲ್ಲಿ ಅತ್ಯಂತ ಖ್ಯಾತನಾಮರಾದವರಿಗೆ ಎರಡು ರೀತಿಯ ಗೌರವಗಳಿರುತ್ತೆ ಜನರಿಂದ. ಒನ್, ಅವರು ಖ್ಯಾತನಾಮರಾಗಲು ಯಾವುದೋ ಒಂದು ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆ, ಅವ್ರ ಮೇಲೆ ಬಹಳ ಗೌರವ, ಪ್ರೀತಿ, ಪೂಜೆ ಮಾಡುವಂತಹ ಸನ್ನಿವೇಶ, ಅವರನ್ನೇ ನನ್ನ ಹೀರೋ, ಅವರೇ ನನ್ನ ಮಾದರಿ ಎಂದು ಪರಿಭಾವಿಸಿ ಭ್ರಮಿಸುವಂತಹ ಜನಗಳು ಇರ್ತಾರೆ.
ಅದನ್ನು ಗೌರವಿಸ್ತಾರೆ. ಇರ್ತಾರೆ.
ನಿನ್ಗೇನಾಗಬೇಕು ಅಂತ ನನ್ನ ಹತ್ರ ಹೇಳು, ನಾನ್ ಮಾಡ್ತೀನಿ, ಚಿಂತೆ ಬಿಡು.
ಎರಡನೆಯ ಭಾಗದಲ್ಲಿ ಅವ್ರುಗಳಿಗಿರೋ ಗೌರವ ಯಾವುದು ಅಂತಂದ್ರೆ, ನಾನು ಹೇಳ್ತಿರೋದು ಶ್ರೀಸಾಮಾನ್ಯರಿಗೆಲ್ಲ ಇರಲ್ಲ ಈ ಅವಕಾಶ.
ಹ್ಞೂ ಹ್ಞೂ
ಸೆಲೆಬ್ರಿಟಿ ಖ್ಯಾತನಾಮರಾಗ್ತಾರೆ ಯಾವುದೇ ಫೀಲ್ಡಲ್ಲಿರಲಿ, ಫಿಲಮ್ಮು, ಕ್ರಿಕೆಟು, ಪಾಲಿಟಿಕ್ಸೋ, ಡ್ಯಾಶೋ ಡ್ಯಾಶೋ.
ಓಕೆ.
ಇಲ್ಲೇನೆ ಇದೆಯಾ?
ಪಾಲಿಟಿಕ್ಸಲ್ಲಿ ಆಗ್ತಾ ಇದೆ, ಇಲ್ಲೆಲ್ಲ ಆಗ್ತಾ ಇದೆ, ಎಲ್ಲೆಲ್ಲೋ ನಡೀತಾ ಇದೆ ಇಂಥದ್ದೇ. ಅದಕ್ಕೆ ಹೇಳಿದ್ದು ನಾನು. ಎರಡನೇದು ಯಾವುದು ಗೌರವ ಅವ್ರಿಗೆ ಸಿಗೋದು ಅಂತಂದರೆ, ಅವರ ವೈಯಕ್ತಿಕ ಜೀವನದಲ್ಲೂ ಅವರು ಪರಿಪಾಲನೆ ಮಾಡುವಂತಹ ರೀತಿ, ನಡ್ಕೊಳ್ಳೋ ರೀತಿಗಳು, ರಿವಾಜುಗಳು, ಇವೆಲ್ಲವೂ ಅವ್ರಿಗೆ ಇನ್ನೊಂದು ಗೌರವವನ್ನು ತರುತ್ತೆ.
ರೋಲ್ ಮಾಡೆಲ್ಗಳಾಗಿರಬೇಕು.
ಲೇ ಮುನಿಯ, ಯಾಕೋ ನಿನಗಿಷ್ಟೊಂದು ಪೊಗರು?
ಬಲವಂತವಾಗಿ ಕೆಲಸ ಮಾಡಿಸ್ಕೊಂಡ್ರೆ ಪೊಗರು ಈ ರೇಂಜ್ಗೆ ಇರುತ್ತಮ್ಮ.
ಓಕೆ.
ಇದು ಎರಡರಲ್ಲಿ ಆಯ್ಕೆಯನ್ನು ಅವರವರೇ ಮಾಡ್ಕೋಬೇಕು, ನಮ್ಗೆ ಯಾವ್ದು ಬೇಕು.
ಹೇಗೆ ಇಟ್ಕೋಬೇಕು?
ನನಗೆ ಒಂದಿರಲಿ ಒಂದು ಬೇಡ ಅಂದರೆ ಅದು ಸಾಧ್ಯ ಇಲ್ಲ ಅಂತ ನನ್ನ ಭಾವನೆ.
ಎರಡೂ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡಿ.
ಸೊ it's ಬೆಟರ್ ಸಮಾಜದಲ್ಲಿ ಖ್ಯಾತಿಯನ್ನು ಪಡೆದ ನಂತರ ಅದಕ್ಕೆ ತಕ್ಕಂತೆ ನಾವು ಒಂದು ಸ್ವಲ್ಪ ಜೀವನದಲ್ಲೂ ಹಾಗಿರಬೇಕು.
ಹ್ಞೂ ಹ್ಞೂ.
ಆಲ್ ರೈಟ್, ಯಾರೋ ಸಣ್ಣ ಪುಟ್ಟ ಜನ ಆದರೆ ಬುದ್ಧಿ ಹೇಳ್ಬೋದಪ್ಪ, ದೊಡ್ಡವ್ರಿಗೆ ಏನು ಬುದ್ಧಿ ಹೇಳೋಕ್ಕಾಗತ್ತೆ?